ನಮಸ್ಕಾರ ಗುರು, ಇವತ್ತು ನನ್ನ ಮೊದಲನೇ ವಿಡಿಯೋ ಇದು, ಮೊದಲನೇ ವ್ಲಾಗು. ನಾವಿವತ್ತು ಹೋಗ್ತಾಯಿದ್ದೀವಿ, ಎಲ್ಲಿಗೆ ಹೋಗ್ತಾಯಿದ್ದೀವಿ ಅಂತ ಆಮೇಲೆ ಹೇಳ್ತೇನೆ. ಫಸ್ಟ್ ವಿಡಿಯೋ ನೋಡಿ. ಚೆನ್ನಾಗಿ ಬಂದಿಲ್ಲ ಬಂದಿಲ್ಲ ಚೆನ್ನಾಗಿ ಬಂದಿಲ್ಲ ಅಂದರೂ ನೋಡಲೇಬೇಕು, ಚೆನ್ನಾಗಿ ಬಂದಿದ್ರು ನೋಡಲೇಬೇಕು, ವಿಧಿ ಇಲ್ಲ ನಿಮಗೆ. ಇದು ನನ್ನ ಮೊದಲನೇ ವೀಡಿಯೋ. ಇದು ಯಾವ ಪ್ಲೇಸ್ ಅಂತ ಗೊತ್ತಾಯ್ತಲ್ವ? ಇಲ್ಲಿಗೆ ನಾವು ಬಂದಿರೋದು ಬಲ್ಮೂರಿಗೆ. ಅಷ್ಟೇ, ಎಲ್ಲ ಈಜೆಲ್ಲ ನೋಡ್ಕೊಂಡು, ಈಗ ಬರಲಿಲ್ಲ ಅಂದರೆ ಈಜು ಹೊಡ್ಕೊಂಡು ಆಮೇಲೆ ಎಲ್ಲರೂ ಬಟ್ಟೆ ಗಿಟ್ಟೆ ಹಾಕ್ಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದೆ ಫಿಶ್ ತಿನ್ನೋಕ್ಕೆ. ಫಿಶ್ ಎಲ್ಲ ತಿಂದು ವೀಡಿಯೋ ಮಾಡುವಾಗ ನಮ್ಮ ಅಭಿಯಣ್ಣ ಚೆನ್ನಾಗಿ ಆಡಿಕೊಂಡ್ರು, ನೀವು ವೀಡಿಯೋ ಮಾಡ್ತಾಯಿದ್ದೀಯ ಅಂತ. ನೆಕ್ಸ್ಟ್ ಅದನ್ನು ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಇದಾಗಿದ್ದು ನಮ್ಮ ಇವತ್ತಿನ ಮಿನಿ ವ್ಲಾಗ್. ಇದೇ ಥರ ನೆಕ್ಸ್ಟ್ ವೀಡಿಯೋ ಮಾಡ್ತಾಯಿರ್ತೀನಿ, ನೀವು ಸಪೋರ್ಟ್ ಮಾಡಬೇಕು ಅಷ್ಟೇ. Thank you.